ಈನ ಅಲ್ಪುನು ಈ ಒಯ್ ಟೈಟ್ ಓ ಬಾಬು ಇಪ್ಪುನಾಗದತ್ತಯ್ಯಿ ಇತ್ತ ಮಲ್ಲ ಆತ ಇರ್ದು ಪಿದೇ ಬರ್ಪ ಇತ್ತೆ ಇರ್ದು ಪಿದೇ ಬರ್ಪ. ಅವು ಪತೊಂ ಪೋಪೇದನ್ ಬಾಬು ಇರೇ ನಂಚಿಂಚಿ ಪೋನಾಗ. ಇತ್ತೆ ಪತೊಂ ಪೋಂಡ ಅವು ಖಾಲಿ ಇಂದು ಒರಿಯು ತೊಟ್ಟು ಆಯ್ತಾ. ಅವು ಜಿಪ್ಪು ಪಾಡ್ದಿರೇನು ಪತೊಂ ಪೋರ ಇರೆಗ್ ಗಾಳಿ ಪೂರ ತಾಗರ ವಲ್ಯತೆ ಐಕ್. ಇಟ್ಟು ಇಂಚ. ಹಾಂ, ಇತ್ತೆ ಜಿಪ್ಪಾಡ್ಲೆ. ಹಾಂ, ಇಂಚ ಮಲ್ತದೆ. ಇಂಚ.
ಇಂಚನಾ?
ಹ್ಞೂ, ಒಂದು ನಿಮಿಷ. ಉಲ್ಟಾ ಉಲ್ಟಾವು ಐಕಿರೆ ಜಿಪ್ಪಾಡ್ರ ಐಜಿ ಈರ್ನ ಜಪ್ಪುನ ಇತ್ತು ನೆಟ್ ಬೆಡ್. ಹ್ಞೂ, ಜಿಯಾಂತುಲೆ ಜೆತ್ತನೆ <laughs> ಇತ್ತೆ ಕಾರ್ ಮಾತ್ರ ಉಲಾಯಿ ಪೋಪುಂಡು. ಕಲ್ಕರ ಅಂತೆ ಕಾರ್ ಮಾತ್ರ ಉಲಾಯಿ ಪೋಪುಂಡು. Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪಂದೆ ನಿನ್ವೆ ಏಪುರೇನ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ಪಗ. ಜಿಯಾನ್ ಮೊದ್ಲೆ ಏನು ಮಲ್ತೊಂದಿಲ್ಲೇಂದು ಯಾನ್ ಇನ್ನು ವೀಡಿಯೋ ಮಲ್ಪುನ ಇಟ್ಟಿತ್ತಿಜಿ. ರಾತ್ರಿ ಏತ್ ಪತ್ತೊಂಜರೆ ಗಂಟೆ 9 ಇತ್ತು ವೀಡಿಯೋ ಮಲ್ತೊಂದಿಲ್ಲೆ. ಜಿಯಾನ್ ತೂವೊಲಿ ಆಯನ ಇಲ್ಲಿ ಎಪ್ಪುನಾಗದ ಬೆಡ್ಡದ ಲೆಕ್ಕ ಬರ್ಪುನತೆ ಜೋಕ್ಲೆನ ಅಂಚಿಂಚಿ ಪೂರ ಪತೊಂಪಾರ ಈಸಿ ಆಡ್ ಬಂದು ದೆತೊನ್ನ ಅಂಚಿತ್ತ ಒಂಜಿ ಬೆಡ್ಡ್ನ್ ಪತೊಂದಿತ್ತ ಐಟ್ ಜೆಪ್ಪರ ಟ್ರೈ ಮಲ್ತೊಂದುಲ್ಲೆ. ಅವು ಯಾನ್ ರಡ್ಡ್ ಇತ್ತುಂಡು, ಒಂಜಿ ಊರುಡು ಉಂಡು, ಒಂಜಿ ಮೂಲುಂಡು. ಮುಲ್ತ ಹೆಚ್ಚ ಯೂಸ್ ಮಲ್ತಿತ್ತಿಜಿ, ಅಂಚ ಎಡ್ಡೆನೆ ಉಂಡು, ಪೊಸತುದ ಲೆಕ್ಕನೆ ಉಂಡು. ಅಂಚ ಇತ್ತ ಇನ ಮಂದೇರಿ ಪೂರ ದೆಪ್ಪುನಾಗ ಆಯ್ಗೆ ತಿಕ್ಕಂಡು ಇತ್ತ ಐನ್ ದೆತ್ತದ ಐಟ್ ಗೊಬ್ಬೊಂದುಲ್ಲೆ. ನನ ಇತ್ತ ತಪದಿಯೋಡು ಆಪುಂಡು, ಇಜ್ಜಿಂಡ ಅವು ದಿನೋಲ ದೆತ್ತ್ ದೆತ್ತದ ಹಾಳಾದ್ ಪೋಪುಂಡು. ಎಂಕವು ಇಷ್ಟ ಎಲ್ಲಿ ಉಪ್ಪುನಾಗ ದಾಯನ ವಸ್ತು ಪ್ರತಿ ಒಂಜಿ ವಸ್ತುಲ ಉಂಡು ಆಯನ. ನೀರ್ದ ಬಾಟ್ಲಿ ಆವಡ್, ಬೊಕ್ಕ ಪೌಡರ್ದ ಡಬ್ಬ ಆವಡ್, ಬೊಕ್ಕ ಆಯನ ಬಾಲೆ ತೊಟ್ಟಿಲ್ದ ಅಂಗಿ, ಪ್ರತಿ ಒಂಜಿಲ ವಸ್ತುನ್ ದೆತ್ತಿ ದೀತೆನೆ. ಎನರ್ದ್ ಹೆಚ್ಚ ಆಯನ ಪೊಪ್ಪಾಗ್ ಮಸ್ತ್ ಇಷ್ಟ. ಆಯನ ವಸ್ತು ನೀರೆಗ್ಲ ಕೊರ್ರಲ ಬಲ್ಲಿ, ಬೊಕ್ಕ ಏನ ಹಾಳು ಮಲ್ಪಾರ್ಲ ಬಲ್ಲಿ. ಅಂಚಾದ್ ಪೂರ ಪ್ರತಿ ಒಂಜಿ ವಸ್ತುಲ ಉಂಡು. ಒಂಜಿ ಒಂತೆ ಅರ್ಧ ವಾಸಿ ಮೂಲುಂಡು, ಅರ್ಧ ವಾಸಿ ಊರುಡುಂಡು ನಮ್ಮನ ಇಲ್ಲಡ್. ಅಂಚ ಇಂತ ಒಂದೊಂಜಿ ವಸ್ತು ತಿಕಂಡಿತ್ತೆ ಆಯ್ಕ್ ಬಾರಿ ಖುಷಿ ಇತ್ತು. ಐಟ್ ಒರ ಜೆಪ್ಪುನು, ಏನಾರ ಬಂಡಿ ಎತ್ತಿದ್ ಅಂಚಿ ಇಂಚಿ ತಿರ್ಗುನು ಪೂರ ಮಲ್ತೊಂದುಲ್ಲೆ. ಅಂಚ ಅದೇ ಒಂಚೂರು ಮೆಲ್ಲ ವೀಡಿಯೋ ಮಲ್ತೆ ಅಂಚ. ಆ ಫ್ರೆಂಡ್ಸ್, ನನ್ನ ಎಲ್ಲ ದಿಕ್ಕು ಕೋಡೆದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ.
ಜಿಯಾನನ ಸ್ಕೂಲು ಬುಡ್ದು ಸ್ಕೂಲ್ ಹುಡ್ಲೆ ತಂಬತ್ತೆ ಸಾಕಾದ ಪೋಂಡು. ಏಪೊರ ಇಲ್ಲಡೆ ಬತ್ತಿಜ್ಜಿ, ಏಪ ಬೆಚ್ಚ ಬೆಚ್ಚ ಚಾ ಪರ್ಜಿ ಒಂದು ಉಂಡು. ಬನ್ನಾಗ ದಾದ ಮಲ್ತೀನಿ, ಅವು ಒಂದು ತಿಂಡಿ ದಾಲ ಪತ್ತಂಬ ಬತ್ತಿಜ್ಜಿ. ಬನ್ನಾಗ ದೋಸೆದ ಹಿಟ್ಟು ಪತ ಅತ್ತೆ ತೂವೊಲಿ 1 ಕೆಜಿ ಹಿಟ್ಟು ಕಡೆ ಓಡೊಂದಿಜ್ಜಿ, ಉರ್ದು ಬೊದ್ಲಾರದಿ ಓಡೊಂದಿಜ್ಜಿ, ರಗಾಲಿಪ್ಪುಜಿ, ರೆಡಿಮೇಡ್ ತಿಕ್ಕೊಂಡು ಒಂದು ಇತ್ತೆ ಎಂಕಲ ಜಿಯಾನಗ್ಲ ಪಂದು ಒಂತೆ ಬಂದದಿತ್ತೆ. ಒಂದೇ ಕುಪ್ಪು ಪಾಡ್ದು ದೀಪು ದಿಯರಿಜ್ಜತೆ ಹಾಳಾಪುಂಡು ಪಂದು. ನೆಕ್ ಏತ್ ಬೋಡ ಆತದ ಎತ್ತದು ನೆಕ್ ಒಂಚೂರು ಉಪ್ಪು ಮಿಕ್ಸ್ ಮಾಡ್ತದೆ ದೋಸೆ ಮಲ್ಪುಗ ಪಂದು. ಒಂದು ಎಲ್ಲೆಗೆ ಆಪುಂಡು, ಎಲ್ಲೆ ಕಾಂಡೆ ನಾಷ್ಟಾಗ ಆಪುಂಡು ಪಂದು. ಬೊಕ ಜಿಯಾನಿಗೆ ದಿನೋಲ ಚಪಾತಿ ಟಿಫಿನ್ ಕೊರ್ಪೆ. ಅಂದ್ ಒಂಜಿ ವಾರಡ್ ಬೊಕ ಚಪಾತಿ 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 ಇಂದ ಅವು ಇತ್ತೆ ಇತ್ತೆ ಅವು ಮುಖ ಸಿಟ್ಟದ ಪೋತುಂಡು ಜಿಯಾನಗ್ಲ. ಅರ್ಧ ತಿನ್ಪೆ, ಅರ್ಧ ಬುಡ್ದು ಬರ್ಪೆ. ಐಕೋಸ್ಕರ ಎಲ್ಲ ಚಪಾತಿ ಮಲ್ಪುಜಿ, ದೋಸೆನೆ ಮಲ್ಪೆ ಬಂದೆ. ಜಿಯನ್ನ ಪೊಪ್ಪಾಗಲ ಆಪುಂಡು ಟಿಫಿನ್ಗೆ 10 ಗಂಟೆಗೆ, ಇಂಚಿರ್ದು ಜಿಯಾನಗ್ಲ ಆಪುಂಡು ಒಂದು. ಯಾನು ಪಾತೆರೊಂದು ಕಾವಲಿದಿಲ್ಲ ದೀತೆ, ಗ್ಯಾಸ್ ಪೊತ್ತಾದ ಪಾತೆರೊಂದೇ ಕುಲ್ದು. ಬತ್ತಿ ಕೂಡಲೇ ಜಿಯಾನಗ್ಲ ಬಡ ಹಾಪುಂಡು. ಒಂಜಿ ದಾಲ ಬೆಚ್ಚ ಬೆಚ್ಚ ಮಲ್ತು ಕೊರಂಡ ಆಯ್ಗಲ ಎಡ್ಡೆ ಆಪುಂಡತ ಪಂದ್. ಅಂಚ ಇತ್ತೆ ದೋಸೆ ಮಲ್ಪುಗ. ಇಂಚಿದ್ದು ಚಾಲ ದೀದ್ ಬಿಡ್ಪೆ. ಚಾಲ ಚಾಪಲ ಒಂಜಿ ಕೆಲಸ ಆಪುಂಡತ್ತ ಅಂದ್. ಇತ್ತೆ ನೀರಿಗೆ ಲೆಪ್ಪೋದುಂದು ಎನ್ನ ದೋಸೆ ಆವೊಡು. ಇದು ನನ್ನ ಮಗೆ ಕೂಡ ಇತ್ತೆ ಬರ್ತದೆ, ಆಯ್ಜ ಮಮ್ಮಿ ಆಯ್ಜ ಮಮ್ಮಿ ಇಂದು ಕೇನ್ವೆ. ಅಂಚ ಫಸ್ಟ್ ದೋಸೆ ಮಲ್ಪುಗ. ಕಾವಲಿ ಬೆಚ್ಚ ಒಂದು. ಚಟ್ನಿ ಕೊಡು, ಚಟ್ನಿ ಇದ್ರೆ ಬೊಕ್ಕಲ್ಲ ಎಡ್ಡೆ ಆಪುಂಡು. ಯಾಕಿದ್ರೆ ಚಟ್ನಿ ಮಲ್ಪಂತ ಪುರ್ಸೊತ್ತು ಇಜ್ಜತೆ, ಅದಕ್ಕೋಸ್ಕರ ಖಾಲಿ ದೋಸೆ ಮಲ್ತದ್ದು. ಕಶ್ಪುಂಡು ಬೆಂಡೆಕಾಯ್ದ ಅವೇ ಕೊರ್ಪೆ ಅಂದ್. ದೋಸೆಗ್ ಎಂಕ್ ಇಂಚ ಕಾವಲಿ ಮುಚ್ಚುನ ಡಕ್ಕನ್ ಇಜ್ಜ, ಇಂತ ಪ್ಲೇಟೆ ಮುಚ್ಚುನ ಐಕ್. ದೆಪ್ಪರ ಮಾತ್ರ ಸರ್ಕಸ್ ಮಲ್ಪೊಡು ಆಪುಂಡು. ಡೈರೆಕ್ಟ್ ಐಕ್ ಪೂರ ಮುಚ್ಚಿದಿಂದ ಮಸ್ತ್ ಸೆಕೆ ಆವೊಂದುಂಡು ಗರಂ ಅಂಚ. ಫ್ಯಾನ್ ಚಾಲ್ ದಿಪ್ಲೆ ಇಜ್ಜಿ, ಗ್ಯಾಸ್ ತೆಕ್ಕೊಂಡತೆ ಅಂಚ. ದೋಸೆ ರೆಡಿ ಆಂಡ್. ಜಿಯನ್ನ ಜಿಯನ್ನಗ ಕಶ್ಪು ವರ್ಚಿಗೆ ಖಾಲಿ ಜಾಂಪು ಅಡುಗೆ ತಿಳಿ.
ಸ್ಪೆಷಲ್ ಚಾ ರೆಡಿ ಆಂಡ್. ಚಾ ಒಂಜಿ ಪರಿ ಬೊಕ್ಕ ಬೊಕ್ಕೊಂತ ಶಕ್ತಿ ಬರ್ಪುಂಡು ಕೆಲಸ ಮಲ್ಪರ ಪೂರ. ಚಾ ರೆಡಿ ಆಂಡ್. ಇಂಚಿರಿತ್ತೆ ದೋಸೆ ಎಲ್ಲ ಆಂಡ್, ಹಿಟ್ಟಿಲ್ಲ ಮುಗ್ಗಿಂಡು. ಖಾಲಿ ನಾಲ್ ದೋಸೆ ಆಂಡ್ ಮಾತ್ರ. ಜಿಯಾನ್ಗ್ ರಡ್ಡ್, ಎಂಕ್ ರಡ್ಡ್ ಬಂದು. ದೋಸೆ ಡಕ್ಕನ್ ಮುಚ್ಚಿದಿತ್ತು. ಜಿಯಾನ್ ತುಲೆ ಸಕ್ಕರೆ ಪಾಡ್ದು ಜಾಮ್ ಪಾಡ್ದು ತಿನ್ಪುನತೆ ಬಾಬಾ. ಎಡ್ಡೆ ಅಂಡ ಟೇಸ್ಟಿ ಅಂಡ್. ಜಿಯಾನ್ ಜಾಮೂನ್ ಜಾಮೂನ್ ದೊಟ್ಟೆ ಜಾಮ್ ದೊಟ್ಟಲ ತಿನ್ಪುನು, ಸಕ್ಕರೆ ದೊಟ್ಟಲ ತಿನ್ಪುನು. ಆಗ ಇಷ್ಟ ಅಂಡ್ ದೋಸೆ ಎಲ್ಲ ಸಕ್ಕರೆ ಪಾಡ್ ತಿನ್ರ ಜಾಮ್ ದೊಟ್ಲ. ಯಾನ್ಲ ಚಾ ಪರ್ಕ ಪಂದ್ ಕುಲ್ಯ. ಇಂಚಿರ್ದು ಬಂಜಿಲ ದಿಂಜುಂಡು ಬಯ್ಯಾನಾಗ. ಬೊಕ್ಕ ಅವು ಒಂದು ತಿನ್ನೋಡುಂಡ್ಲ ಇಜ್ಜಿ. ಇಜ್ಜಿಂಡ ಬಿಸ್ಕಿಟ್ ಪೂರ ಕನತ್ನ ಆಗ ಓಲ್ಲ ಯಾವ ಜೊತೆ. ಪಂಡ ಇತ್ತೆ ಇತ್ತೆ 5:30 ಗಂಟೆ ತಿಂದೆಂಡ 9 ಗಂಟೆ ಮುಟ್ಟ ಕುಲ್ಲೊಡತ್ತೆ. ಪಾಪ ಬಡಲ ಆಪುಂಡು. 7 ಗಂಟೆ ಹಿಡ್ದು 9 ಗಂಟೆ ಮುಟ್ಟ ಟ್ಯೂಷನ್ ಅತ್ತೆ. ಅಂಚ ಬೊಕ್ಕ ಬತ್ತದು ಒರಾನೆ ವನಸ್ ಮಲ್ಪರ್ಲ ಆಪುಜಿ. ಒಂಜಿ ಅರ್ಧ ಗಂಟೆ ಮಸ್ತಿ ಪೂರ ಮಲ್ತಿದ್ದು ವನಸ್ ಮಲ್ಪುನು. ಅಂಚ ಅದು ಏನ್ ಎಣ್ಣೆ ತೂಕ ಇನ್ನಿ ದೋಸೆದ ಹಿಟ್ಟೆ ಕನಕ ಇನಿಕ್ಲ ಆಪುಂಡು ಎಲ್ಲೆಗ್ಲ ಆಪುಂಡು ಉಂದು. ಅಂಚ ತೂಕ ಏನಾಪುಂಡು ಉಂದು. ಇನಿ ಆಗಿ ಇಷ್ಟ ಅಂಡ ಎಲ್ಲ ಅಂಚೆನೆ ಒಂಜಿ ವಾರೋಡು ಒಂಜಿ ರಡ್ಡ್ ಸರ್ತಿ ಹಿಟ್ಟು ನಿಂಗೆ ಕನತ್ತದು ಅತ್ತಂಡ ರಡ್ಡ್ ಸರ್ತಿ ಕನವೊಡು ಇಜ್ಜಿ. ಒಂಜಿ ಒಂಜಿ ದಿನ ಕನತ್ತಂಡ ಎಂಕ್ಲೆ ರಡ್ಡ್ ದಿನ ಬರ್ಪುಂಡು ಆರಾಮ್ಸೆ ವಾರೋಡೋರಿ. ಅಂಚ ಅತ್ತಂಡ ಇಂಚ ನೀರು ದೋಸೆ ಒಂದು ಮಲ್ಪೊಡುಂದು ಇಲ್ಲ ನನ್ನ ಬಯ್ಯ ಅನ್ನಾಗ ಜಿಯಾನ್ ಸ್ಕೂಲ್ ಹೊರ್ದು ಬನ್ನಾಗ. ಅಂಚ ಬಂಜಿಲ ಗಟ್ಟಿ ಆಪುಂಡು, ಬೊಕ ಹೆಲ್ದಿಲ್ಲತೆ. ಅಂಚ ಯಾಲ ಒಂಜಿ ಚಾ ಪರ್ಪದೆ ಪಂಡ ನನ್ನ ನೀರು ಜಿಂಜಾರ ಲೆತ್ತೆ ಕೂಡ ಅರ್ಧೊಡೆ ಒರಿಯುಂಡು. ಐಕೋಸ್ಕರ ತೂಕ ಇನ್ನಿತ ಎಂಚ ಪೋಪುಂಡು ಬ್ಲಾಗ್. ಜಿಯಾನನ್ನು ಟ್ಯೂಷನ್ ಬುಡ್ದು ಬತ್ತೆ. ಟ್ಯೂಷನ್ ಬುಡ್ದು ಬತ್ತದ್ದು ಈತ ಕುಲ್ದುನು ದಾದನ್ ಗೊತ್ತುಜ್ಜಿ. ಕಾಂಡಿಡ್ದಕ್ಕ ಒಂಥರ ಮೂಡ್ ಸರಿ ಇಜ್ಜೆನ್ನ. ಕಾಂಡಿಡ್ಬೇಕಂದತ್ತ ರಡ್ಡು ದಿನೊಡ್ದೊಕ್ಕ ಒಂಥರ ಬೇಜಾರು ಬೇಜಾರ ಒಂದುಂಡು. ವೀಡಿಯೋ ಮಲ್ಪುನು ಡಿಲೀಟ್ ಮಲ್ಪುನು, ವೀಡಿಯೋ ಮಲ್ಪುನು ಡಿಲೀಟ್ ಮಲ್ಪುನು ಅಂಚ ಆಪುಂಡು ಎಂಕ್. ಯಾನ್ ಫಸ್ಟ್ ಟೈಮ್ ಯೂಟ್ಯೂಬ್ ವ್ಲಾಗ್ ಮಲ್ತೊಂದುಲ್ಲೆ ಪಂದ್. ಅಂಚ ದಾಯ ಆಪುಂಡು ಪಂಡ ಎಂಕ್ ದಾಲ ಕಂಟೆಂಟ್ ತೋಜೊಂದಿಜ್ಜತೆ. ಇನಿತ್ತೆಲ ಎಂಕ್ ಕಂಟೆಂಟ್ ದಾಲ ಇಜ್ಜಿ. ಅಂಡಲ ವ್ಲಾಗ್ ಮಲ್ಪುಗ ಹಟ್ಟ ಮಲ್ತುದೀನಿ. ಎಂಚಲ ಮಲ್ತುದು ವೀಡಿಯೋ ಮಲ್ಪೊಡು ಪಂದ್ ವೀಡಿಯೋ ಮಲ್ಪರ ಕುಲ್ದುನಿ ಯಾನ್. ಒರೊರ ಬೇಜಾರಾಪುಂಡು. ಏನ ಏನ ಮಲ್ಪೊಡು ಪೂರ ಗೊತ್ತಾಪುಜತೆ. ಅಂಚ ಅವಲ ಹೆಚ್ಚ ರಡ್ಡ್ ದಿನ ಕಡತಿ ಬೊಕ್ಕ ಹೆಚ್ಚ ಬೇಜಾರಾಪುಂಡು ಎಂಕ್. ಶ ರಡ್ಡ್ ದಿನ ಯಾನ್ ಬ್ಲಾಗ್ ಪಾಡ್ದಿಜತ ಪಂದ್. ಪಂಡ ಐಟ್ ಲಾಸ್ ಎಂಕೆ ದಾದ ಪಂಡ ಯಾನ್ ರಡ್ಡ್ ಮೂಜಿ ದಿನ ವೀಡಿಯೋ ಪಾಡ್ಜೆಂಡ ತೂವೊಂದಿತ್ತಿನಕಲ್ಲ ಬುಡ್ದು ಬುಡ್ಪೇರು. ಪಂಡ ಮೋಲು ಏಪಗೊರ ಪಾಡುವೋಲು ಏಪಗೊರ ಪಾಡುಜೋಲು ಪಂದ್. ಡೈಲಿ ಪಾಡೊಂದಿತ್ತಂಡ ಅವೇ ಟೈಮ್ಗು ಕಾತು ಕುಲ್ದಿಪ್ಪೇರತೆ ಒಂಜಿ ವ್ಲಾಗ್ ತೂವರ ಪಂದ್. ಎಂಕ್ ಅಂಚ ಆಪುಂಡು. ಎಂಕ್ ದಾಲ ವಿಷಯ ಇಜ್ಜಂದೆ ಏನ ವ್ಲಾಗ್ ಪಾಡ್ನು ಪಂದ್. ವಿಷಯ ಏನಾಲ ತಿಕ್ಕನ್ ಪಂಡ ಖುಷಿ ಆಪುಂಡು. ಹಾ, ಆ ವಿಷಯ ಇಟ್ಟು ಪಾತೆರ್ರ ಪಂದ್. ವಿಷಯ ದಾಲ ಇಜ್ಜಿಂಡ ಇಂಚೆನೆ ಪಾತೆರೊಡಾಪುನತೆ ಕುಲೊಂದು. ಅಂಚ ಅಂಚ ರಡ್ಡ್ ದಿನದೊಕ ವೀಡಿಯೋ ಮಲ್ತೊಂದುಲ್ಲೆ, ಡಿಲೀಟ್ ಮಲ್ತೊಂದುಲ್ಲೆ, ವೀಡಿಯೋ ಮಲ್ತೊಂದುಲ್ಲೆ, ಡಿಲೀಟ್ ಮಲ್ತೊಂದುಲ್ಲೆ. ಇನಿ ಇತ್ತೆಲಾತೆ ಒಂದು ವೀಡಿಯೋ ಎಲ್ಲ ಪಾಡೋರ್ದುಂಬು ಒರ ಪಾತೆರ್ನು ಡಿಲೀಟ್ ಮಲ್ಪುನು, ಪಾತೆರ್ನು ಡಿಲೀಟ್ ಮಲ್ಪುನು, ಉಂದೇ ಮಲ್ತೊಂದುಲ್ಲೆ.
ಈನಲ ಅಡಿಗೆ ಮಲ್ತಂದ ಉಪ್ರ ಮಲ್ಪುನಾಗ ವೀಡಿಯೋ ಮಲ್ಪುಗ ಪಂಡ ಎಂಕ್ ಅವು ಸರಿ ಆವೊಂದಿಜ್ಜಿ. ಕ್ಯಾಮರಾ ಎಂಚ ದೀದ್ ಅಡಿಗೆ ಮಲ್ಪುನಲ್ಪ ಕಿಚನ್ ಅಂಡಲ್ ದೀವೊಲಿ, ಮುಲ್ಪ ಪಿದಯಿ ಪೂರ ಎಂಚ ದೀವೊಡು ಅಂಚ ಪೂರ ಗೊತ್ತಾವೊಂದಿಜ್ಜಿ ಎಂಕಲ. ಅಂಚ ಆಪುಂಡು ಎನ್ನ confidence ಪೋಂದುಂಡ ಏನಂದೆ ಗೊತ್ತಾವೊಂದಿಜ್ಜಿ. ಈತ್ನೆಟ ವೀಡಿಯೋ ಮಲ್ತದು ಏನ ಇತ್ತೆ ಎಂಕೊಂಥರ ಆಪುಂಡು, ಏನ್ ಪೊಸತ್ ಮಲ್ತೊಂದುಲ್ಲೆ ಪಂದೆ ಎಂಕೆ ಗೊತ್ತಾವೊಂದಿಜ್ಜಿ ಏನ ಪಂದ್ ಏನ ಆವೊಂದುಂಡು ಅಂದ್. ಅಂಚ ತೂಕ ಓಡ ಮುಟ್ಟ ಎತ್ತುಂಡು ನಿಕುಲ್ ಎಂಕ್ ಪನ್ಲೆ ಯಾನ್ ಎಂಚ ವೀಡಿಯೋ ಮಲ್ಪೊಡು ಇಂದು. ದಾಯೆ ಪಂಡ ನನ್ ಇಷ್ಟ ಮಲ್ಪುನಕುಲು ಮಸ್ತ್ ಜನ ಉಲ್ಲೆರ್. ನಿಕುಲ್ಲ ಸಪೋರ್ಟ್ ಮಲ್ಪುಲೆ ಎಂಕ್ ಯಾನ್ ಇಂಚ ವೀಡಿಯೋ ಮಲ್ಪೊಡು ಇಂದು. ಎಟ್ಲೀಸ್ಟ್ ಅವು ಅಂಡಲ ಒಂತೆ ಎಂಕ್ ಎಡ್ಡೆ ಆವು ಪಂಡ ಆ ವಿಷಯಡ್ ಒಂತೆ ಪಾತೆರ್ರ ಪಂದ್. ಒಂಜಿ ಫ್ರ್ಯಾಂಕ್ ಮಲ್ಪರ ಪಂದಿತ್ತೆರ್, ಆಂಡ ಅವು ಫ್ರ್ಯಾಂಕ್ ಒರಾನೆ ಮಲ್ಪರ ಪೂರ ಸರಿ ಆಪುಜತೆ ಪಂಡ ಐಕ್ ಟೈಮ್ ಪೂರ ತೂವೊಡಾಪುಂಡು ಪಂಡ ಒಂಜೇ ರೀತಿ ಇಪ್ಪುಜ ದಿನ. ಅಂಚ ಫ್ರ್ಯಾಂಕ್ ಮಲ್ಪುನು ಪಂಡ ಒಂತೆ ಟೆನ್ಷನ್ದ ವಿಷಯ ಎಲ್ಲ ಪಂಡ ಐಟ್ ಎದುರುದಕ್ಲೆಗ್ಲ ಟೆನ್ಷನ್ ಆಪುಂಡು, ಫ್ರ್ಯಾಂಕ್ ಮಲ್ತನಕ್ಲೆಗ್ಲ ಟೆನ್ಷನ್ ಆಪುಂಡು. ಪಂಡ ಯಾನ್ ಈತ್ನೆಟ ಫ್ರ್ಯಾಂಕ್ ಮಲ್ದಿಜತೆ, ಐಕ್ಕೋಸ್ಕರ ಗೊತ್ತುಜಿ. ತೂಕ ಐನ್ ಮಲ್ಪೆ ಒಂತೆ ಟೈಮ್ ತಾಗಾತೆ. ಬೊಕ್ಕ ಬೇತೆ ಏನಾಲ ವ್ಲಾಗ್ ಮಲ್ಪೊಲಿ ಇತ್ತುಂಡ ಎಂಕ್ ನಿಕುಲು ಪನ್ಲೆ, ಎಂಕೊಂತೆ ಈಸಿ ಆವು. ಎಂತ ಪನ್ಪೆರತೆ ಮಿತ್ತಿರ್ದ್ ತಿರ್ತ್ ಬತ್ತದ ಲೆಕ ಆವೊಂದುಂಡು ಫೀಲಿಂಗ್ ಪಂಡ ಕಂಟೆಂಟ್ ದಾಲ ತಿಕ್ಕಂದೆ. ನಿಕುಲು ಒಂಚೂರು ದಾಲ ಇಂಕ ಐಡಿಯಾ ಕೊರಿಯಾರ್ ಪಂಡ ಲಕ್ಕರ ಈಸಿ ಆವು ಪಂದಾತೆ. ತೂಕ ಏನಾಪುಂಡು ಉಂದು. ಆ ಫ್ರೆಂಡ್ಸ್, ಇನಿ ದಾಲ ಇಜ್ಜಿ ವಿಷಯ, ಇಂಚನೆ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ನಿಕ್ಲೆಡನೆ ಕೇನೊಂದುಲ್ಲೆ ಇಂಚ ವ್ಲಾಗ್ ಮಲ್ಪೊಡು ಎಂಚ ಅಂದ್ ನಿಕುಲೆ ಸಜೆಷನ್ ನಿಮಗೆ ಕೊರಿಯಾರ್ನ ಎಟ್ಲೀಸ್ಟ್ ಎಂಕೊಂತೆ ನಾನೊಂತ confidence ಬರು ಪನ್ಪುನೇಕೆ ನಿಕ್ಲೆಡ ಕೇನೊಂದುಲ್ಲೆ. ಇನಿತ ಎಲ್ಲಿ ವೀಡಿಯೋ ನೀಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕುವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.